ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಖಣಿ. ಬೇರೊಂದು ಊರಿನಿಂದ ಬೆಂಗಳೂರಿಗೆ ಅರಸಿ ಯಾರೆಲ್ಲ ಬರ್ತಾ ಇದ್ದಾರಲ್ಲ, ಬೆಂಗಳೂರಿನಲ್ಲಿ ಏನೋ ಒಂದು ಕೆಲಸ ಇರುತ್ತೆ, ಹೋಗ್ ಬರೋಣ ಅಂತ ಹೇಳಿ ಯಾರೆಲ್ಲ ಅಂದುಕೊಳ್ತಿರ್ತಾರಲ್ಲ, ಅವರು ಈ ಒಂದು ವಿಡಿಯೋನ ನೋಡಿದ್ರೆ ಬೆಂಗಳೂರಿಗೆ ಬರೋದಕ್ಕೆ ಮನಸ್ಸೇ ಮಾಡೋದಿಲ್ಲ. ಯಾಕೆ ಅಂತಂದ್ರೆ ಕೆಲಸದ ನಿಮಿತ್ತವಾಗಿ ಬೇರೊಂದು ಊರಿನಿಂದ ಬೆಂಗಳೂರಿಗೆ ಬಂದಿರುವಂತಹ ವ್ಯಕ್ತಿಯೊಬ್ಬನ ಕ್ರೇಟಾ ಕಾರಿನ ವೀಲ್ಗಳನ್ನ ಕದ್ದೊಯ್ದಿರುವಂತಹ ಕಳ್ಳರ ಹಾವಳಿಯನ್ನ ನೋಡ್ತಾ ಇದ್ರೆ ಬೆಂಗಳೂರಿಗೆ ಹೋಗ್ಬೇಕೋ ಬೇಡವೋ, ಬೆಂಗಳೂರಿಗೆ ಬರಬೇಕೋ ಬೇಡವೋ, ಈ ರೀತಿಯಾದಂಥ ಭಯ ಹುಟ್ಟಿದೆ. ನೀವು ಇಷ್ಟು ದಿನಗಳ ಕಾಲ ಗಮನಿಸಿದ್ರೆ ನೀವು ಮನೆ ಮನೆಗೆ ನುಗ್ತಾ ಇದ್ರು ಕಳ್ಳರು, ಮನೆಯಲ್ಲಿರುವಂತಹ ಚಿನ್ನಾಭರಣಗಳನ್ನೆಲ್ಲ ಕದ್ದೊಯ್ತಾ ಇದ್ರು. ಅದರ ಜೊತೆಗೆ ಮನೆ ಮುಂದೆ ನಿಲ್ಲಿಸಿರುವಂತಹ ಆ ಟೂ ವೀಲರ್ಗಳನ್ನ ಮತ್ತೆ ಬೆಲೆ ಬಾಳುವಂತಹ ವಸ್ತುಗಳು ಏನಾದ್ರೂ ಇದ್ರೂ ಸಹಿತ ಅದೆಲ್ಲವನ್ನು ಕೂಡ ದೋಚ್ಕೊಂಡು ಹೋಗ್ತಾ ಇದ್ರು. ಸೊ ಈ ರೀತಿಯಾಗಿ ಹದಗೆಟ್ಟಿರುವಂತಹ ವ್ಯವಸ್ಥೆ ಮತ್ತೆ ಮಿತಿ ಮೀರಿರುವಂತಹ ಕಳ್ಳರ ಹಾವಳಿ ಇದ್ಯಾವುದಕ್ಕೂ ಕೂಡ ಬ್ರೇಕ್ ಹಾಕದೆ ಕಾನೂನು ವ್ಯವಸ್ಥೆ ಸುಮ್ಮನೆ ಕೂತಿದೆಯಲ್ಲ ಅನ್ನೋ ಒಂದು ಪ್ರಶ್ನೆ. ಅದರಲ್ಲೂ ಪೊಲೀಸರ ಭಯ ಮತ್ತೆ ನೆಲದ ಕಾನೂನಿನ ಭಯವೂ ಇಲ್ಲದೆ ಕಳ್ಳರು ಇಷ್ಟೊಂದು ನಿರ್ಭೀತಿಯಿಂದ ಕಳ್ಳತನ ಮಾಡ್ತಾ ಇದಾರಲ್ಲ, ಸೊ ಇದೆಲ್ಲವನ್ನ ನೋಡ್ತಾ ಇದ್ರೆ ಬೇರೊಂದು ಊರಿನಿಂದ ಬೆಂಗಳೂರಿಗೆ ಯಾರೆಲ್ಲ ಬರ್ತಾ ಇದಾರಲ್ಲ, ಸೊ ಅವ್ರಿಗೆ ಈ ಒಂದು ದೃಶ್ಯ ಭಯ ಹುಟ್ಟಿಸುತ್ತೆ. ಯಾಕೆ ಅಂತಂದ್ರೆ ಬೆಲೆ ಬಾಳುವ ವಸ್ತುಗಳನ್ನ ಇಟ್ಕೊಂಡು ಬೆಂಗಳೂರಿಗೆ ಹೋಗಬಾರ್ದಪ್ಪ ಅಂತ ಈಗ ಜನ ಮಾತಾಡ್ಕೊಳ್ತಿದ್ದಾರೆ. ಅದರ ಜೊತೆಗೆ ಬೆಲೆ ಬಾಳುವಂತಹ ಕಾರ್ ಆಗಿರ್ಬೋದು, ಮತ್ತೆ ಏನೇ ಒಂದು ಆಭರಣಗಳು ಆಗಿರ್ಬೋದು, ಇನ್ಯಾವುದೋ ಒಂದು ವಸ್ತುಗಳನ್ನ ಇಟ್ಕೊಂಡು ನಾವು ನಿರ್ಭೀತಿಯಿಂದ ಬೆಂಗಳೂರಿನಲ್ಲಿ ಓಡಾಡಕ್ಕಾಗೋದಿಲ್ಲ. ಯಾವ್ದಾದ್ರು ಒಂದು ವಸ್ತುವನ್ನ ಎಲ್ಲಾದ್ರೂ ಇಟ್ಟು ನಾವು ಮರೆಯೋ ಹಂಗಿಲ್ಲ. ಯಾಕಂತಂದ್ರೆ ಕ್ಷಣಾರ್ಧದಲ್ಲಿ ಅದನ್ನ ದೋಚ್ಕೊಂಡು ಹೋಗ್ಬಿಡ್ತಾರೆ, ಕಳ್ಳತನ ಮಾಡ್ಬಿಡ್ತಾರೆ ಅನ್ನೋ ಒಂದಷ್ಟು ಭಯ ಈಗ ಹುಟ್ಟಿಸ್ತಾ ಇದೆ. ಯಾಕಂತಂದ್ರೆ ಕಳ್ಳರು ಇಷ್ಟೊಂದು ನಿರ್ಭೀತಿಯಿಂದ ಒಂದು ಇನೋವಾ ಕಾರನ್ನ ತೆಗೆದುಕೊಂಡು ಬಂದು ಅಲ್ಲಿರುವಂತ ಕ್ರೇಟಾ ಕಾರಿನ ಆ ಒಂದು ವೀಲ್ಗಳನ್ನ ಕದ್ದೊಯ್ತಾ ಇರುವಂತ ರೀತಿ ಇಷ್ಟೆಲ್ಲ ಭಯವನ್ನ ಹುಟ್ಟಿಸ್ತಾ ಇದೆ. ಸೊ ಹಾಗಾದ್ರೆ ಕಳ್ಳರು ಯಾವ ರೀತಿಯಾಗಿ ಆ ವೀಲ್ಗಳನ್ನ ಕಳ್ಳತನ ಮಾಡಿದ್ರು ಮತ್ತೆ ಈಗ ಸದ್ಯಕ್ಕೆ ಅವ್ರ ಮೇಲೆ ಏನೆಲ್ಲ ಕ್ರಮ ಆಯ್ತು, ಬನ್ನಿ ನೋಡ್ತಾ ಹೋಗೋಣ. ಮೊದಲು ನೀವು ಈ ದೃಶ್ಯವನ್ನ ನೋಡಿ ನೋಡಿ, ಏನೋ ಒಂದು ಕಾರ್ ಕೆಟ್ಟೋಗಿದೆ, ಕಾರಿನಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆ ಅಂತ ಹೇಳಿ ಯಾರೋ ಗ್ಯಾರೇಜ್ ಮ್ಯಾನ್ಗಳು ಬಂದು ಆ ಒಂದು ಕಾರನ್ನ ಸರಿಪಡಿಸ್ಬೇಕು ಅಂತ ಹೇಳಿ ಆ ರೀತಿ ಕಲ್ಲುಗಳನ್ನ ಇಟ್ಟು ಏನೋ ರಿಪೇರಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೀವು ಅಂದ್ಕೊಳ್ಬೇಡಿ. ಯಾಕೆಂತಂದ್ರೆ ಕಳ್ಳರು ಈ ರೀತಿಯಾಗಿ ಆ ಒಂದು ಕ್ರೇಟಾ ಕಾರನ್ನ ನಿಲ್ಲಿಸಿದ್ದಾರೆ. ಯಾಕೆ ಅಂತ ಕೇಳಿದ್ರೆ ಅದರಲ್ಲಿರುವಂತಹ ಆ ನಾಲ್ಕು ವೀಲ್ಗಳನ್ನು ಕೂಡ ಕದ್ದೊಯ್ಯೋ ಸಲುವಾಗಿ ಈ ರೀತಿಯಾಗಿ ಮೊದಲೇದಾಗಿ ಸ್ಟ್ಯಾಂಡ್ ಅನ್ನ ಕೊಟ್ಟು ಆ ಒಂದು ವೀಲ್ಗಳನ್ನ ಕದ್ದೊಯ್ದ್ರು. ನಂತರ ಆ ಸ್ಟ್ಯಾಂಡ್ ಅನ್ನ ತೆಗೆದ ನಂತರ ವೀಲ್ಗಳನ್ನ ಕದ್ದೊಯ್ದ ನಂತರ ಅದಕ್ಕೆ ಈ ರೀತಿಯಾಗಿ ಸಿಮೆಂಟಿನ ಬಂಡೆಗಳನ್ನ ಇಟ್ಟು ಕಾರನ್ನ ನಿಲ್ಲಿಸಿರುವಂತ ರೀತಿ. ನಂತರ ಈಗ ನಾವು ಕಾರನ್ನ ಯಾವ ರೀತಿಯಾಗಿ ಕದ್ದೊಯ್ದ್ರು ಅನ್ನೋದನ್ನು ಕೂಡ ನಾವು ನೋಡ್ಲೇಬೇಕಾಗಿರುವಂತ ವಿಷಯ. ನೋಡಿ ನೋಡಿ, ಏನೋ ಕಾರ್ ಕೆಟ್ಟ ಹೋಗ್ಬಿಟ್ಟಿದೆ, ಅದನ್ನ ರಿಪೇರಿ ಮಾಡ್ತಾ ಇದ್ದಾರೆ ಏನೋ ಅಂತ ಹೇಳಿ ನೀವು ಅಂದ್ಕೊಳ್ಬೋದು. ಆ ರೀತಿಯಾಗಿ ರಿಪೇರಿ ಕೆಲಸ ಏನು ಮಾಡ್ತಾ ಇಲ್ಲ ಇವರು. ಇವರೆಲ್ಲರೂ ಬಂದಿರೋದು ಚಾಲಾಕಿ ಕಳ್ಳರು. ಚಾಲಾಕಿ ಕಳ್ಳರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನೋಡಿ, ಎಷ್ಟು ಸಲೀಸಾಗಿ ನಿರ್ಭೀತಿಯಿಂದ ಅವ್ರದೇ ಏನೋ ಅವರಪ್ಪನ ಮನೆದೋ ಏನೋ ಕಾರೇನೋ ಅನ್ನೋ ರೇಂಜ್ಗೆ ಆ ಕಾರನ್ನ ಹೆಂಗೆ ಆ ಒಂದು ಕ್ರೇಟಾ ಕಾರಿನಿಂದ ಬಿಡಿಸ್ಕೊಂಡು ತಮ್ಮ ಒಂದು ಇನೋವಾ ಕಾರಿಗೆ ಹೇರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದನ್ನ ನೀವು ಗಮನಿಸಬಹುದು. ಮತ್ತೆ ಅದು ಆ ಒಂದು ಕಾರು ನಿಂತಿರುವಂತಹ ಪ್ಲೇಸ್ ಅನ್ನು ನೀವು ನೋಡ್ಬೋದು. ಅಲ್ಲಿ ಆ ವಾರ್ಡ್ ನಂಬರ್ ಅನ್ನು ಕೂಡ ಹಾಕಿದ್ದಾರೆ. ಅಂತಂದ್ರೆ ಅದು ಪಬ್ಲಿಕ್ ಪ್ಲೇಸ್ ಅನ್ನೋದು ಅಲ್ಲಿ ಎಷ್ಟೊಂದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮತ್ತೆ ಆ ಒಂದು ಪ್ಲೇಸ್ ನ ಸುತ್ತಳತೆಯಲ್ಲಿ ನಾವು ಸಿಸಿ ಕ್ಯಾಮೆರಾವನ್ನು ಕೂಡ ಗಮನಿಸಬಹುದು. ಆ ಒಂದು ಬೋರ್ಡ್ ಅನ್ನ ನೋಡ್ತಾ ಇದ್ರೆ ಆ ಒಂದು ಸುತ್ತಳತೆಯ ಜಾಗ ಕಮರ್ಷಿಯಲ್ ಆಗಿ ಇರುತ್ತೆ. ಯಾಕಂತಂದ್ರೆ ಅಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಕೂಡ ಅಳವಡಿಕೆ ಮಾಡಿರ್ತಾರೆ ಅನ್ನೋದು ಇಲ್ಲಿ ನಾವು ತಿಳಿದುಕೊಳ್ಳಬೇಕಾಗಿರುವಂತ ವಿಚಾರ. ಅರ್ಥ ಮಾಡ್ಕೊಳ್ಳಿ, ಅಷ್ಟೆಲ್ಲ ಸಿಸಿಟಿವಿ ವ್ಯವಸ್ಥೆ ಇದೆ ಅನ್ನೋದಿದ್ರು ಸಹಿತ ಮತ್ತೆ ಆ ಒಂದು ಕಾರನ್ನ ಒಂದು ಪ್ರತಿಷ್ಠಿತ ಹೋಟೆಲ್ ಎದುರುಗಡೆನೆ ನಿಲ್ಸಿರ್ತಾರೆ. ನೋಡಿ, ಆ ಪ್ರತಿಷ್ಠಿತ ಹೋಟೆಲ್ ಅಂತಂದ್ರೆ ಆ ಒಂದು ಹೋಟೆಲ್ಗೆ ಸಿಸಿಟಿವಿ ಕ್ಯಾಮೆರಾ ಕೂಡ ಇರುತ್ತೆ. ಸೊ ಇಷ್ಟೆಲ್ಲ ವ್ಯವಸ್ಥೆ ಇದ್ರೂ ಸಹಿತ ಯಾರ ಒಂದು ಭಯವೂ ಇಲ್ಲದೆ ನಿರ್ಭೀತಿಯಿಂದ ನಾವು ಯಾರು ಕೂಡ ಏನೂ ಮಾಡ್ಕೊಳಕ್ಕಾಗಂಗಿಲ್ಲ ಅನ್ನೋ ಒಂದು ಬಂಡ ಧೈರ್ಯದಿಂದ ಮತ್ತೆ ಆ ಒಂದು ಕಾರ್ ಅವರಪ್ಪನ ಮನೆ ಆಸ್ತಿ ಅನ್ನೋ ರೀತಿಯಾಗಿ ಬರ್ತಾರೆ. ಕಾರಲ್ಲಿರುವಂತಹ ವೀಲ್ಗಳನ್ನ ಬಿಚ್ಕೊಳ್ತಾರೆ, ತಮ್ಮ ಒಂದು ಗಾಡಿಯಲ್ಲಿ ಆ ಒಂದು ವೀಲ್ಗಳನ್ನ ಇಟ್ಕೊಂಡು ಹೋಗ್ತಾರೆ. ಅದರ ಜೊತೆಗೆ ಇನ್ನು ಆ ಒಂದು ಕಾರಲ್ಲಿರುವಂತ ಇನ್ನು ಯಾವೆಲ್ಲ ಪಾರ್ಟ್ಸ್ಗಳನ್ನ ಎತ್ಕೊಂಡ್ರು ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಈಗ ಸದ್ಯಕ್ಕೆ ಆ 4 ವೀಲ್ಗಳನ್ನ ಎತ್ಕೊಂಡು ಹೋಗಿದ್ದಾರೆ ಅನ್ನೋದು ಈಗ ವರದಿಯಾಗಿದೆ. ಹಾಗಾದ್ರೆ ಕಳ್ಳರು ವೀಲ್ಗಳನ್ನ ಕದ್ದೊಯ್ದಿರುವಂತ ಈ ಕ್ರೇಟಾ ಕಾರಿನ ಮಾಲೀಕರು ಯಾರು, ಯಾರಿಗೆ ಸೇರಿದ್ದಂತ ಈ ಕ್ರೇಟಾ ಕಾರ್, ಮತ್ತೆ ಯಾಕಾಗಿ ಆ ಒಂದು ಕ್ರೇಟಾ ಕಾರನ್ನ ಆ ಒಂದು ಜಾಗದಲ್ಲಿ ಅವರು ನಿಲ್ಲಿಸಿ ಹೋಗಿದ್ರು, ಅದರ ಜೊತೆಗೆ ಯಾರು ಯಾವ ಮೂಲದವರು ಅಂತ ನಾವು ಅವರ ಒಂದು ಪರಿಚಯವನ್ನ ನಾವು ನೋಡ್ತಾ ಹೋದ್ರೆ ಹುಬ್ಬಳ್ಳಿಯ ಮೂಲದ ರೂಪ್ ಸಿಂಗ್ ಗೌಡ ಎಂಬುವರಿಗೆ ಸೇರಿರುವಂತ ಕ್ರೇಟಾ ಕಾರ್ ಇದಾಗಿದೆ. ವೈಯಕ್ತಿಕ ಕೆಲಸ ಏನೋ ಮತ್ತೊಂದು ಮಗದೊಂದು ಅನ್ನೋ ಒಂದು ಕೆಲಸ ಇದ್ದೇ ಇರುತ್ತೆ. ಬೆಂಗಳೂರಿಗೆ ಬಂದು ಅವ್ರ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಅವರು ಬೆಂಗಳೂರಿಗೆ ಬಂದಿರ್ತಾರೆ. ವೈಯಕ್ತಿಕ ಕೆಲಸದ ನಿಮಿತ್ತವಾಗಿ ಶನಿವಾರ ಬೆಂಗಳೂರಿಗೆ ಬಂದಿದಂತ ರೂಪ್ ಸಿಂಗ್ ಗೌಡ ಅವರು ರಾತ್ರಿ ಗಾಂಧಿನಗರದ ಹೋಟೆಲ್ ಬಳಿ ಕಾರನ್ನ ನಿಲ್ಲಿಸಿದಾಗ ಕಳ್ಳರು ತಮ್ಮ ಕೈ ಚಳಕವನ್ನ ತೋರಿಸಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಗಾಂಧಿನಗರ ಅಂತಂದ್ರೆ ಯಾವಾಗ್ಲೂ ಕೂಡ ಕಣ್ ತೆರೆದೇ ಇರುವಂತಹ ಜಾಗ ಆ ಒಂದು ನಗರ. ಅಲ್ಲಿಯೇ ಈ ರೀತಿಯಾಗಿ ಕಳ್ಳರು ತಮ್ಮ ಕೈ ಚಳಕವನ್ನ ತೋರಿಸಿದ್ದಾರೆ ಅಂತಂದ್ರೆ ಈ ನೆಲದ ಒಂದು ಪೊಲೀಸರ ಬಗ್ಗೆ ಅವ್ರಿಗೆ ಭಯ ಇಲ್ಲ ಅನ್ನೋದು ಎಷ್ಟು ಸ್ಪಷ್ಟವಾಗಿ ಇಲ್ಲಿ ಅರ್ಥ ಆಗುತ್ತೆ ಅನ್ನೋದನ್ನ ನೋಡ್ಬೇಕು. ನಂತರ ಉಪಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಈಗ ಸದ್ಯಕ್ಕೆ ಈ ಒಂದು ಪ್ರಕರಣ ದಾಖಲಾಗಿದೆ. ಚಕ್ರಗಳನ್ನ ಕದ್ದ ಕಳ್ಳರಿಗಾಗಿ ಪೊಲೀಸರು ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಯಾವಾಗ ಸಿಕ್ಬಿಡ್ತಾರೆ ಅನ್ನೋದು ಗೊತ್ತಿಲ್ಲ. ಸದ್ಯಕ್ಕೆ ಈ ಒಂದು ವಿಡಿಯೋ ತುಣುಕು ಹೇಗ್ ಸಿಕ್ತು ಅಂತ ಕೇಳಿದ್ರೆ ನೋಡಿ, ಆ ಹೋಟೆಲ್ ಅಂತಂದ್ರೆ ಯಾವ ಒಂದು ಹೋಟೆಲ್ ಮುಂದೆ ಈ ಕಾರನ್ನ ಪಾರ್ಕ್ ಮಾಡಿರ್ತಾರಲ್ಲ, ಸೊ ಆ ಹೋಟೆಲ್ನಲ್ಲಿ ಬೇರೆಯವರೆಲ್ಲ ಬಂದು ನೆಲೆಸಿರ್ತಾರಲ್ಲ, ಅಂತಂದ್ರೆ ಬೇರೆ ಊರಿನಿಂದ ಬಂದಿರುವಂತ ಯಾತ್ರಿಕರು ಅವರು ಕಳ್ಳರು ಈ ರೀತಿಯಾಗಿ ಕಳ್ಳತನ ಮಾಡ್ತಾ ಇರುವಂತ ಆ ಒಂದು ಸಮಯದಲ್ಲಿ ಅವರು ಎಚ್ಚರ ಇದ್ರಂತ ಕಾಣಿಸುತ್ತೆ. ಸೊ ಆ ಸಂದರ್ಭದಲ್ಲಿ ಅವರು ಈ ಚಾಲಾಕಿ ಕಳ್ಳರ ಕಳ್ಳತನದ ದೃಶ್ಯವನ್ನ ಅವರು ಸೆರೆ ಹಿಡಿದಿದ್ದಾರೆ. ಈಗ ಸದ್ಯಕ್ಕೆ ಈ ಸಿಸಿಟಿವಿ ಫುಟೇಜ್ ಇಂದ ಸಿಕ್ಕಿರುವಂತ ಫುಟೇಜ್ ಅಂತೂ ಇದಲ್ಲ. ಅಂತಂದ್ರೆ ಆ ಹೋಟೆಲ್ ಬಂದು ನೆಲೆಸಿರುವಂತಹ ಬೇರೊಂದು ಊರಿನ ಜನ ಈ ರೀತಿಯಾಗಿ ಆ ಒಂದು ವಿಡಿಯೋನ ಮಾಡಿರೋ ಕಾರಣಕ್ಕಾಗಿ ಈ ಒಂದು ತುಣುಕು ಸಿಕ್ಕಿದೆ. ಅದರ ಜೊತೆಗೆ ಯಾರು ಈ ರೀತಿಯಾಗಿ ಕಳ್ಳತನ ಮಾಡಿದ್ರು ಅನ್ನೋದು ಕೂಡ ಗೊತ್ತಾಗಿರುವಂತ ವಿಷಯ. ಈ ಒಂದು ಕಳ್ಳತನ ಯಾವ ಒಂದು ಸಮಯದಲ್ಲಿ ಮತ್ತೆ ಯಾವ ದಿನ ನಡೆಯಿತು ಅಂತ ಕೇಳಿದ್ರೆ, ವೈಯಕ್ತಿಕ ಕೆಲಸದ ನಿಮಿತ್ತವಾಗಿ ಶನಿವಾರ ಬೆಂಗಳೂರಿಗೆ ಬಂದಿಳಿದಿರುವಂತಹ ರೂಪ್ ಸಿಂಗ್ ಗೌಡ ಅವರು ಶನಿವಾರ ಅವರು ಬೆಂಗಳೂರಿಗೆ ಬಂದಿರ್ತಾರೆ. ಶನಿವಾರ ಆ ಒಂದು ಕಾರನ್ನ ಅವರು ಆ ಒಂದು ಸ್ಥಳದಲ್ಲಿ ಪಾರ್ಕ್ ಮಾಡಿರ್ತಾರೆ. ಆ ಒಂದು ಹೋಟೆಲ್ನಲ್ಲಿ ರೂಪ್ ಸಿಂಗ್ ಗೌಡ ಅವರು ಕೂಡ ಇರ್ತಾರೆ. ತದನಂತರ ಏನಾಗುತ್ತೆ ಅಂತಂದ್ರೆ, ಮಧ್ಯರಾತ್ರಿ ಈ 3ರಿಂದ 4 ಗಂಟೆಯ ಸಮಯ ನೋಡಿ, ಅಷ್ಟೊತ್ತಿಗಾಗ್ಲೇ ಬೆಂಗಳೂರು ಎಚ್ಚರವಾಗೇ ಇರುತ್ತೆ. 4 ಗಂಟೆ ಅಂತಂದ್ರೆ ಈ BMTC ಬಸ್ಗಳು ಕೂಡ ಓಡಾಡಲು ಶುರು ಮಾಡುತ್ತೆ, ಮತ್ತೆ ಪೊಲೀಸರ ಕಣ್ಗಾವಲು ಅಂತೂ ಇದ್ದೇ ಇರುತ್ತೆ. ಹೀಗಿದ್ರೂ ಸಹಿತ ಈ 3ರಿಂದ 4 ಗಂಟೆಯ ಈ ಒಂದು ಸಮಯ ಅವಧಿಯಲ್ಲಿ ಕಳ್ಳರು ತಮ್ಮ ಕರಾಮತ್ತನ್ನ ತೋರಿಸಿರುವಂತ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ಈಗ ರೂಪ್ ಸಿಂಗ್ ಗೌಡ ಅವರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ನೋಡಿ, ಈ ರೀತಿಯಾಗಿ ಇವರು ಈ ಒಂದು ಪಬ್ಲಿಕ್ ಪ್ಲೇಸ್ ನಲ್ಲಿ ನಿಲ್ಲಿಸಿರುವಂತಹ ಈ ಒಂದು ವೆಹಿಕಲ್ಗೆ ಈಗ ಸದ್ಯಕ್ಕೆ ಭದ್ರತೆ ಇಲ್ಲ ಅಂತಂದ್ರೆ, ಈಗ ಯಾವುದೋ ಒಂದು CCTV footage ಇರುವಂತ ವ್ಯವಸ್ಥೆ ಇಲ್ಲದೆ ಇರುವಂತಹ ಒಂದು ಪ್ಲೇಸೇ ಆಗಿರ್ಬೋದು, ಮತ್ತೆ ಎಂಥದೋ ಒಂದು ಪ್ಲೇಸ್ ನಲ್ಲಿ ಬೆಂಗಳೂರಿನಲ್ಲಿ ಸರಿಯಾದ ಒಂದು ಭದ್ರತೆ ಇಲ್ಲ, ಮತ್ತೆ ಯಾರ ಒಂದು ಭಯವೂ ಇಲ್ಲದೆ ಕಳ್ಳರು ಈ ರೀತಿಯಾಗಿ ಯಾಮಾರಿಸಿ ಕಳ್ಳತನವನ್ನ ಮಾಡ್ತಾ ಇದಾರಲ್ಲ, ಸೊ ಅವರಿಗೆಲ್ಲರಿಗೂ ಕೂಡ ಸರಿಯಾದ ಪಾಠವನ್ನ ಕಲಿಸ್ಬೇಕು. ಈಗ ಸದ್ಯಕ್ಕೆ ನನ್ನ ಒಂದು ಕಾರಿನ ವೀಲ್ಗಳನ್ನ ಕದ್ದೊಯ್ದಿದ್ದಾರೆ, ಇನ್ನು ಇಂತಹ ಕೆಲಸಗಳು ಎಷ್ಟೆಲ್ಲ ನಡೀತಾ ಇದೆ ಅನ್ನೋದು ಗೊತ್ತಿಲ್ಲ, ಅದೆಲ್ಲವೂ ಕೂಡ ಬೆಳಕಿಗೆ ಬರಬೇಕು. ಅದರ ಜೊತೆಗೆ ಜೊತೆಗೆ ಆ ರೀತಿಯಾದಂಥ ಪ್ರಕರಣಗಳು ಮರುಕಳಿಸದಂತೆ ಪೊಲೀಸರು ನೋಡ್ಕೊಳ್ಬೇಕು ಅಂತ ಹೇಳಿ ಈಗ ರೂಪಸಿಂಗ್ ಗೌಡ ಅವರು ಹೇಳಿಕೆಯನ್ನ ಕೊಡ್ತಿದ್ದಾರೆ. ಈ ಕ್ರೇಟಾ ಕಾರಿನ ವಿಷಯದ ಬಗ್ಗೆ ನಾವು ಹೇಳೋದಾದ್ರೆ, ನೋಡಿ, ಸದ್ಯಕ್ಕೆ ಆ ಕಳ್ಳರಿಗೆ ವೀಲ್ಗಳ ಬೇಡಿಕೆ ಅಷ್ಟೇ ಇತ್ತೇನೋ ಕಾಣಿಸುತ್ತೆ. ಆ ವೀಲ್ಗಳನ್ನ ಮಾತ್ರ ಕದ್ದೊಯ್ದಿದ್ದಾರೆ. ಒಂದು ವೇಳೆ ಆ ಕಾರನ್ನೇ ಕದ್ದೊಯ್ಯೋ ಒಂದು ಧೈರ್ಯವನ್ನು ಕೂಡ ಮಾಡ್ತಾ ಇದ್ರು. ಆದ್ರೆ ಏನ್ ಮಾಡ್ತೀರಾ, ಆ ಒಬ್ಬ ಮಾಲೀಕನಿಗೆ ಆ ಕಾರಾದ್ರೂ ಸಿಗ್ಲಿ ಅಂತ ಹೇಳಿ ಬಿಟ್ಟು ಹೋದ್ರು, ಅಥವಾ ಅವ್ರಿಗೆ ಆ ಸದ್ಯಕ್ಕೆ ಆ ಕಾರನ್ನ ಹೊತ್ಕೊಂಡು ಹೋಗಕ್ ಆಗೋದಿಲ್ಲ ಅನ್ನೋದು ಕಾರಣಕ್ಕೆ ಬಿಟ್ಟು ಹೋದ್ರೋ ಗೊತ್ತಿಲ್ಲ. ಸದ್ಯಕ್ಕೆ ಸಿಕ್ಕಿರುವಂತ ಪಾರ್ಟ್ಸ್ ಗಳನ್ನ ತೆಗೆದುಕೊಂಡು ಹೋಗೋಣ, ಸಿಕ್ಕಿರೋ ಹಣದಲ್ಲೇ ನಾವಿವತ್ತು ಜೀವನ ಮಾಡೋಣ ಅಂತ ಹೇಳಿ ಕಳ್ಳರು ಈ ರೀತಿಯಾಗಿ ದಯೆಯನ್ನ ತೋರಿದ್ರ ಅಂತ ಹೇಳ್ಬೇಕೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಭಯ ಇಲ್ಲದೆ ನಿರ್ಭೀತಿಯಾಗಿ ಕಳ್ಳತನ ಮಾಡ್ತಿದ್ದಾರೆ. ಇನ್ನೊಂದು ಕಡೆಗೆ ಈಗ ಈ ರೀತಿಯಾಗಿ ಕಾರನ್ನ ನಿಲ್ಸಿರೋ ವಿಷಯವಾಗಿ ನಾವು ಮಾತನಾಡೋದಾದ್ರೆ, ನೋಡಿ, ಸದ್ಯಕ್ಕೆ ಈಗ ಪಬ್ಲಿಕ್ ಪ್ಲೇಸ್ ನಲ್ಲಿ ಆ ಒಂದು ಕಾರ್ ಇದೆ, ಬಟ್ ಅಷ್ಟೊಂದು ಬೆಲೆ ಬಾಳುವಂತ ಕಾರನ್ನ ಆ ರೀತಿಯಾಗಿ ನಿಲ್ಸಿರೋದು ಕೂಡ ತಪ್ಪಾಗುತ್ತೆ. ಯಾಕಂತಂದ್ರೆ ಇಷ್ಟೆಲ್ಲ ಭಯ ಇದೆ, ಕಳ್ಳರು ಈ ರೀತಿಯಾಗಿ ಓಡಾಡ್ಕೊಂಡು ಇಷ್ಟೊಂದು ಆರಾಮಾಗಿ ನಿರ್ಭೀತಿಯಿಂದ ಕಳ್ಳತನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ವಿಷಯ ಗೊತ್ತಿದೆ. ಬಟ್ ಏನ್ ಮಾಡ್ಬೇಕು, ಸದ್ಯಕ್ಕೆ ನಮ್ಮ ಒಂದು ಅವೇರ್ನೆಸ್ ಅಲ್ಲೂ ಕೂಡ ನಾವು ಇರಬೇಕಾಗತ್ತೆ. ಇದರ ಬಗ್ಗೆ ಈ ರೀತಿಯಾದಂಥ ಪ್ರಕರಣಗಳು ನಡೀತಾ ಇದ್ರೂ ಸಹಿತ ಅವ್ರು ಈ ರೀತಿಯಾಗಿ ಕಾರಣ ನಿಲ್ಸಿದ್ದು ಕೂಡ ತಪ್ಪಾಗುತ್ತೆ. ಬಟ್ ಏನೋ ಮಾಡೋಕ್ಕಾಗಂಗಿಲ್ಲ. ಒಂದು ಪಾರ್ಕಿಂಗ್ ವ್ಯವಸ್ಥೆ ಅಂತ ಇರುತ್ತಲ್ಲ ಎಲ್ಲಾದ್ರೂ, ಸೊ ಅಲ್ಲಿ ಒಂದಷ್ಟು ಹಣವನ್ನು ಅವರು ಪೇ ಮಾಡಿ ಆ ಒಂದು ಪಾರ್ಕಿಂಗ್ ಇರುವಂತ ಜಾಗದಲ್ಲಿ ಹೋಗಿ ಅವರು ಸರಿಯಾಗಿ ಪಾರ್ಕ್ ಮಾಡಿದ್ರೆ ಈ ರೀತಿಯಾದಂಥ ಪರಿಸ್ಥಿತಿ ಎದುರಾಗ್ತಾ ಇರಲಿಲ್ಲ ಅಂತ ಹೇಳ್ಬೋದು. ಈಗ ಸದ್ಯಕ್ಕೆ ಉಪಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಈಗ ಸದ್ಯಕ್ಕೆ ಈ ಒಂದು ಪ್ರಕರಣ ದಾಖಲಾಗಿದೆ. ಮತ್ತೆ ಆ ಚಕ್ರಗಳನ್ನ ಕದ್ದ ಕಳ್ಳರಿಗಾಗಿ ಪೊಲೀಸರು ಕೂಡ ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾರೆ. ಯಾವಾಗ ಸಿಕ್ಬೀಳ್ತಾರೆ ಅನ್ನೋದನ್ನ ಕೂಡ ನೋಡೋಣ, ಮತ್ತೆ ಅವ್ರಿಗೆ ಯಾವ ರೀತಿಯಾದಂಥ ಶಿಕ್ಷೆಗೆ ಒಳಪಡಿಸ್ತಾರೆ ಅನ್ನೋದು ಕೂಡ ನೋಡೋಣ. ಯಾಕಂತಂದ್ರೆ ಇವರು ಈ ರೀತಿಯಾಗಿ ಚಾಲಾಕಿ ಕಳ್ಳರಿದಾರಲ್ಲ, ಸೊ ಇವ್ರಿಗೆ ತುಂಬಾ ಪ್ರಾಕ್ಟೀಸ್ ಇರುತ್ತೆ, ತುಂಬಾ ಎಕ್ಸ್ಪೀರಿಯನ್ಸ್ ಕೂಡ ಇರುತ್ತೆ. ಸೊ ಈಗ ಮತ್ತೆ ಜೈಲಿಗೆ ಹೋಗೋದು, ಮತ್ತೆ ಹೊರಗೆ ಬರೋದು, ಮತ್ತೆ ಈ ರೀತಿಯಾದಂಥ ಕೆಲಸಗಳನ್ನ ಮಾಡ್ತಾನೆ ಇರ್ತಾರೆ. ಸೊ ಅದೆಲ್ಲದಕ್ಕೂ ಕೂಡ ಕಡಿವಾಣ ಬೀಳ್ಬೇಕು. ಸೊ ಆ ರೀತಿಯಾದಂಥ ಶಿಕ್ಷೆ ಸಿಗುತ್ತಾ ಕಾದ್ ನೋಡೋಣ ಅಂತ ಹೇಳ್ತಾ.
ಏನೇನು ಕಳ್ತನ ಆಗಿದೆ ಸರ್ ಕಾರಲ್ಲಿ?
ಸರ್, ನಾನು ರೂಪ್ಸಿಂಗ್ ನೋಡಾಕ್ತೇವೆ. ಶನಿವಾರ, ಸಾರಿ, ಶುಕ್ರವಾರ ರಾತ್ರಿ ನಾನು ನಮ್ಮ ಫ್ರೆಂಡ್ ನಾನು ಕೂಡಿ ಶುಕ್ರವಾರ ಬಿಜಾಪುರ ಬಿಟ್ಟಿದ್ದೀವಿ. ಬಿಜಾಪುರ ಬಿಟ್ಟು ಇಲ್ಲಿ ಶನಿವಾರ ಬೆಳಿಗ್ಗೆ ಬಂದಿವಿ. ಬೆಳಿಗ್ಗೆ ಬಂದು ಇಡೀ ದಿವಸ ನಾವು ಬೆಂಗಳೂರಲ್ಲಿ ಕೆಲಸ ಮುಗಿಸಿಕೊಂಡು ರಾತ್ರಿ ಹೋಟ್ಲಿಗೆ ಸ್ಟೇ ಬಂದಿವಿ. ಇಲ್ಲಿ ಸಚಿನ್ ಮಂಟನವರು ನಮ್ಮ ಫ್ರೆಂಡ್ ಇದ್ದಾರೆ ಬೆಂಗಳೂರಿನಲ್ಲಿ. ಅವರು ನಿಮಗೆ ತಿರುಗಾಡ್ಲಿಕ್ಕೆ ಇಲ್ಲೇ ಲೋಕಲ್ ಗಾಡಿ ಇಲ್ಲ ಅಂತ ನಿಮಗೆ ಗಾಡಿ ಬಿಟ್ಟು ಹೋದರು. ಬಿಟ್ಟು ಹೋದ ಕೂಡಲೇ ನಾವು ರಾತ್ರಿ 12 ಗಂಟೆಗೆ ಮಲಗಿದ್ದೀವಿ. ಬೆಳಿಗ್ಗೆ 7 ಗಂಟೆಗೆ ನಾವು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಹೋಗುವಾಗ ಬೆಳಿಗ್ಗೆ ಬಂದು ಗಾಡಿ ನೋಡ್ತೀವಿ ಸರ್, ನಾಲ್ಕು ವೀಲ್ಗಳನ್ನ ಕಳ್ಳರು ಅದನ್ನ ಕದ್ಕೊಂಡು ಹೋಗ್ಬಿಟ್ಟಿದ್ರು ರಾತ್ರಿ. ಆಮೇಲೆ ಇಲ್ಲಿ ಪೊಲೀಸರಿಗೆ ಮಾಹಿತಿ ಕೊಟ್ಟಿವಿ. ಮಾಹಿತಿ ಕೊಟ್ಟಾಗ ಇದೆಲ್ಲ CCTV ಅದನ್ನೆಲ್ಲ ಪರಿಶೀಲಿಸಿದಾಗ ಕಳ್ಳರು ರಾತ್ರಿ 3 ಗಂಟೆಗೆ ಇನೋವಾ ತಗೊಂಡು 3 ಜನ ಬಂದು ಅದನ್ನ 3-4 ಗಂಟೆಗೆ ಅದನ್ನ ಎಲ್ಲ ನಾಲ್ಕು ಗಾಲಿ ವೀಲು ಮತ್ತು ಟೈರು ಎಲ್ಲ ಕೂಡ ಕದ್ಕೊಂಡು ಹೋದ್ರು ಸರ್. ಆಮೇಲೆ ಪೊಲೀಸರು ಉಪ್ಪಾರಪೇಟೆ ಪೊಲೀಸರಿಗೆ ಕಂಪ್ಲೇಂಟ್ ಮಾಡಿದ್ವಿ. ಅದನ್ನ ಶೀಘ್ರ ನಾವು ಅದನ್ನ ತನಿಖೆ ಮಾಡಿ ಅದನ್ನ ಇದು ಮಾಡ್ತೀವಿ, ಅದನ್ನ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ರು ಸರ್. ಅದಕ್ಕೆ ದಯವಿಟ್ಟು ನಮ್ದೊಂದು ವಿನಂತಿ ತಮ್ಮಲ್ಲಿ ಎಲ್ಲರಿಗೆ ಅಂದ್ರೆ, ಪೊಲೀಸರಲ್ಲಿ ತಮ್ಮಲ್ಲಿ ವಿನಂತಿ ಅಂದ್ರೆ, ಇಲ್ಲಿ ಬೇರೆ ಬೇರೆ ಸ್ಥಳದಿಂದ ಬೇರೆ ಬೇರೆ ಜನ, ಮೇನ್ ಗಾಂಧಿನಗರ ಅಂದ್ರೆ ಮೇನ್ ವಾಸಸ್ಥಳ, ಅದಕ್ಕೆ ಎಲ್ಲ ಕಡೆ ಜನ ಇಲ್ಲೇ ಬರ್ತಾರೆ. ಅದಕ್ಕೆ ದಯವಿಟ್ಟು ಇಲ್ಲಿ ಪೊಲೀಸರು ಹೆಚ್ಚಿನ ಈ ಏರಿಯಾದಲ್ಲಿ ಗಮನ ಕೊಟ್ಟು ಈ ಘಟನೆ ಇದು ಚಿಕ್ಕ ಘಟನೆ ಅಂತ ನಾನು ತಿಳ್ಕೊಂಡಿನಿ. ಇನ್ನೂ ಇದಕ್ಕೆ ದೊಡ್ಡ ಘಟನೆ, ಬೇರೆ ಬೇರೆ ಘಟನೆಗಳು ಆಗಬಾರ್ದು. ಅದಕ್ಕೆ ದಯವಿಟ್ಟು ಅದನ್ನ ಕೂಡಲೇ ಅವರ ಕಳ್ಳರನ್ನ ಎಲ್ಲೇ ಇದ್ರು ಅದನ್ನು ಬಂಧಿಸಿ ಒಂದು ಅದನ್ನ ನಮ್ಮನ್ನೆಲ್ಲ ನ್ಯಾಯ ಒದಗಿಸಬೇಕು ಕೇಳ್ಕೊತೀನಿ.
ಸರ್, ವಿಡಿಯೋ ಬೇರೆ ಇದೆ, ಆ ವಿಡಿಯೋದಲ್ಲಿ ಐಡೆಂಟಿಟಿ ಕೂಡ ಆಗುತ್ತೆ. ಯಾರು ಅಂತ ಏನಾದರೂ ಗೊತ್ತಾಗಿದೆ?
ಸರ್, ವಿಡಿಯೋ ನೋಡಿದ್ವಿ ಸರ್. ಅವರು ಯಾರೋ ಒಬ್ರು ತಮಿಳುನಾಡಿನ ವಿಡಿಯೋ ಮಾಡಿದ್ರು. ಆದ್ರೆ ಅವರು ಅದ್ರಲ್ಲಿ ಯಾರು ಅಂತ ಏನು ಇದಾಗಿಲ್ಲ ಸರ್. ಪೊಲೀಸರು ನಿನ್ನೆ ಮಧ್ಯಾಹ್ನ ಅಲ್ಲೇ ನೋಡಿದ್ರೆ ಅದು ಯಾರು ಅದನ್ನ ಗುರುತಿಸೋಕ್ಕಾಗಿಲ್ಲ ಸರ್.